ನಮಸ್ಕಾರ. ಉತ್ತಮ ವ್ಯಕ್ತಿತ್ವ, ಯಶಸ್ವಿ ವ್ಯಕ್ತಿತ್ವ, ಯಶಸ್ವಿಯಾದ ಜೀವನ ಎಲ್ಲರ ಕನಸು. ಆದ್ರೆ ಅದು ಎಲ್ಲರಿಗೂ ಹಿಂಗೆ ಸಿಕ್ಬಿಡ್ತದ? ಇಲ್ಲ. ಸಾವಿರಕ್ಕೊಬ್ಬರು ಯಶಸ್ವಿ ವ್ಯಕ್ತಿಗಳಾದಾರೆ. ಸಾವಿರಾರು ಜನ ಇವಿ ಇಲ್ಲಿ. ಸಾವಿರಾರು ಜನರು ಸಾವಿರಾರು ಸ್ತರದಲ್ಲಿ ಸಾಮಾಜಿಕ ಸ್ತರಗಳನ್ನು ನೋಡಿದಾಗ ಕೆಲವೊಬ್ಬರು ಕೂಲಿ ಮಾಡ್ಕೊಂತೀವಿ, ಕೆಲವೊಬ್ಬರು ವ್ಯಾಪಾರ ಮಾಡ್ಕೊಂತೀವಿ, ಕೆಲವೊಬ್ಬರು ದೊಡ್ಡ ದೊಡ್ಡ ಉದ್ಯಮಿಗಳನ್ನ ನಡೆಸ್ತಾ ಇದ್ದೀವಿ, ಕೆಲವೊಬ್ಬರು ದೊಡ್ಡ ಅಧಿಕಾರಿಗಳಾದಾರ. ಅನೇಕ ಸ್ತರಗಳಲ್ಲಿ ನಾವು ನಮ್ಮ ಸ್ಥಾನವನ್ನು ಕಂಡುಕೊಂಡೇವಿ. ಆದರೆ ಅದರಲ್ಲಿ ಎಷ್ಟು ನೆಮ್ಮದಿ ಅದ ಅನ್ನೋದು ಅದು ಬೇರೆ ಮಾತು. ಒಂದೊತ್ತು ಸತ್ಯ, ಸೌಲಭ್ಯಗಳಿಂದ ನಮ್ಮ ಸುಖದ ಮಟ್ಟ ಹೆಚ್ಚಿಗೆ ಆಗ್ತದ, ನಮ್ಮ ಜೀವನದ ಮಟ್ಟ ಹೆಚ್ಚಿಗೆ ಆಗ್ತದ. ಆದ್ರೆ ಪರಿಪೂರ್ಣ ಸುಖ, ಶಾಂತಿ, ನೆಮ್ಮದಿಗಳು ಆ ಸೌಲಭ್ಯಗಳಲ್ಲೇ ಸಿಗ್ತಾವ ಅನ್ನೋದು ತಪ್ಪು. ಇಲ್ಲಿ ಸೌಲಭ್ಯಗಳು ಮತ್ತು ಸುಖ ಮತ್ತು ನೆಮ್ಮದಿಯ ಮಧ್ಯೆ ಒಂದು ಹೊಂದಾಣಿಕೆ ಬೇಕಾಗ್ತದೆ. ನಾವು ಜೀವನದ ಓಟದಲ್ಲಿ ಯಶಸ್ವಿ ವ್ಯಕ್ತಿಗಳಾಗಬತ್ತಾ ಅನೇಕ ಕೆಲಸ ಕಾರ್ಯಗಳನ್ನ ಮಾಡ್ತಾ ಇರ್ತೀವಿ. ಯಶಸ್ವಿ ವ್ಯಕ್ತಿ ಆಗ್ಬೇಕಂದ್ರೆ ಏನ್ ಮಾಡ್ಬೇಕು? ಜಲ್ದಿ ಬೇಗನೆ ಮುಂಜಾನೆ ಜಲ್ದಿ ಏಳ್ಬೇಕು, ಬೆಳಗ್ಗೆ ಬೇಗನೆ ಏಳುವುದು ಇದು ನಮ್ಮ ದಿನದ ಆರಂಭಕ್ಕೆ ಶುಭವಾಗಿರ್ತದೆ. ಪ್ರತಿದಿನವೂ ನಮಗೆ ಶುಭವಾಗಿರ್ಬೇಕಂದ್ರೆ ಬೆಳಗ್ಗೆ ಬೇಗನೆ ಏಳುವುದನ್ನು ನಾವು ಕಲಿಬೇಕು. ಅಂದ್ರೆ ಕೆಲಸಗಳು ಬೇಗ ಬೇಗ ಆಗ್ತಾ ಹೋಗ್ತದೆ, ಯಾಕಂದ್ರೆ ಹೆಚ್ಚಿನ ಸಮಯ ನಮಗೆ ಸಿಗ್ತದೆ. ಸಾಕಷ್ಟು ನಿದ್ದೆ ಮಾಡಬೇಕು. ಬೆಳಗ್ಗೆ ಬೇಗನೆ ಏಳುವುದಂದ್ರೆ ರಾತ್ರಿ 1-2ಕ್ಕೆ ಮುಕ್ಕೊಂಡು ಮುಂಜಾನೆ ಜಲ್ದಿ ಏಳೋದಲ್ಲ. ನಮ್ಮ ದೇಹಕ್ಕೆ ಎಷ್ಟು ಅವಶ್ಯಕತೆ ಅದ ಅಷ್ಟು ನಿದ್ರೆಯನ್ನು ಮುಗಿಸಿ ಬೆಳಗ್ಗೆ ಬೇಗ ಏಳುವುದನ್ನು ಕಲಿಬೇಕು. ಅಂದ್ರೆ ರಾತ್ರಿ ಬೇಗ ಮಲಗಿ ಬೇಗ ಏಳುವುದು ರೂಢಿ ಮಾಡ್ಕೊಳ್ಬೇಕು. ಕಡಿಮೆ ಮಾತಾಡಬೇಕು. ಬೆಳಗ್ಗೆ ಎದ್ದವ ಮಾತಿನಲ್ಲೇ ಸಮಯ ಕಳೆಯೋದಲ್ಲ, ಮಾತಿನಲ್ಲೇ ಮಂಟಪ ಕಟ್ಟಿ ನಾಲ್ಕು ಮಂದಿ ಎದುರು ನಮ್ಮ ಪೋಸ್ ಕೊಡೋದಲ್ಲ. ಮಾತು ಕಡಿಮೆ ಇರ್ಬೇಕು, ಕೆಲಸ ಜಾಸ್ತಿ ಇರ್ಬೇಕು. ಯಶಸ್ವಿ ವ್ಯಕ್ತಿಗಳು ಅದನ್ನೇ ಮಾಡ್ತಾರೆ ಅವರು. ಮತ್ತು ಉತ್ತಮವಾದ ಆಹಾರವನ್ನು ನಾವು ಸೇವಿಸ್ತಾ ಇರಬೇಕು. ಉತ್ತಮವಾದ ಆಹಾರ ನಾವು ಸೇವಿಸ್ಲಿಕ್ಕೆ ಸಾಧ್ಯ ಅದ. ಯಾಕಂದ್ರೆ ಬೆಳಗ್ಗೆ ಬೇಗ ಎದ್ದಿರ್ತೀವಿ, ನಮ್ಮ ಕೆಲಸ ಕಾರ್ಯಗಳೆಲ್ಲ ಬೇಗ ಬೇಗನೆ ಮುಗಿಸ್ತಿರ್ತೀವಿ, ಮಾತು ಕಡಿಮೆ ಇರ್ತದ. ಹಂಗಾಗಿ ನಮ್ಮ ಆದಾಯನೂ ಚೆನ್ನಾಗಿರ್ತದ. ಆದಾಯ ಚೆನ್ನಾಗಿದ್ದಾಗ ಆಹಾರನೂ ಚೆನ್ನಾಗಿ ನಾವು ಸೇವಿಸ್ಬೇಕು. ಉತ್ತಮವಾದ ಆಹಾರ, ಅನಾವಶ್ಯಕವಾದ ಆಹಾರ ಅಲ್ಲ, ಉತ್ತಮ ಗುಣಮಟ್ಟದ ಆಹಾರವನ್ನು ನಮ್ಮ ದೇಹಕ್ಕೆ ಎಷ್ಟು ಬೇಕು ಅಷ್ಟೇ ಸೇವಿಸ್ಬೇಕು, ಅತಿಯಾಗಿನೂ ಅಲ್ಲ.
ಯಶಸ್ವಿ ವ್ಯಕ್ತಿ ಆಗ್ಬೇಕಂದ್ರೆ ಬೆಳಗ್ಗೆ ಬೇಗ ಏಳಬೇಕು, ಮಾತು ಕಡಿಮೆ ಆಡಬೇಕು, ಉತ್ತಮ ಆಹಾರವನ್ನು ನಾವು ಸೇವಿಸುವುದನ್ನು ರೂಢಿ ಮಾಡ್ಕೊಳ್ಬೇಕು. ಇದು ಆದ ನಂತರ ಏನು ಕೆಲಸ ಮಾಡ್ತಿರ್ತೀವಲ್ಲ ನಾವು, ಕಷ್ಟಪಟ್ಟು ಕೆಲಸ ಮಾಡಬೇಕು. ಸುಮ್ಮನೆ ಆ ಕೆಲಸ ಮುಗಿಸ್ಬೇಕಂತೇಳಿ ಅಲ್ಲ, ಆ ಕೆಲಸವನ್ನ ಎಷ್ಟು ಥರ ಮಾಡಿಕೊಂಡು ಕಷ್ಟವಾದರೂ ಪರವಾಗಿಲ್ಲ, ತಲೆ ಕೆಡಿಸ್ಕೊಲಾರ್ದೆ ಮಸ್ತಾಗಿ ಆ ಕೆಲಸವನ್ನ ಸಂಪೂರ್ಣ ಪರಿಪೂರ್ಣವಾಗಿ ಆ ಕೆಲಸವನ್ನ ಮಾಡಿಕೊಡ್ಬೇಕು. ನಾವು ನಮ್ಮ ಕೆಲಸವನ್ನ ಕಷ್ಟಪಟ್ಟು ನಮ್ಮ ಶ್ರಮ ಎಷ್ಟು ಸಾಧ್ಯ ಆಗ್ತದೋ ಅಷ್ಟು ಅದರಲ್ಲಿ ತೊಡಗಿಸಿ ಆ ಕೆಲಸವನ್ನ ಮಾಡುವುದನ್ನು ಕಲಿಬೇಕು. ಈಗ ಮಾಡ್ತಾ ಹೋದೆವು ಅಂತಂದ್ರ ನಮ್ಮ ಗುರಿ ಕಡೆಗೆ ನಾವು ಹೋಗ್ತಾ ಇರ್ತೀವಿ. ಸರಿಯಾದ ಗುರಿಯ ನಿರ್ಧಾರ ನಮ್ದಾಗಿರ್ಬೇಕು. ಹಿಂಗ ಗುರಿ ಕಡೆಗೆ ಹೊಂಟೆವು ಅಂತಂದ್ರ ಅಲ್ಲಿ ಅನೇಕ ಅಡೆತಡೆಗಳು ಬರ್ತಾವ, ಅನೇಕ ಸಮಸ್ಯೆಗಳು ಬರ್ತಾವ, ಅನೇಕ ಸೋಲುಗಳು ಬರ್ತಾವ, ಅವಮಾನಗಳು ಬರ್ತಾವ. ಅಂತ ಸಂದರ್ಭದಲ್ಲಿ ನಾವು ತಾಳ್ಮೆಯಿಂದ ಇರಬೇಕು. ದುಡುಕಿ ನಿರ್ಧಾರ ಮಾಡಿದೆವು ಅಂದ್ರೆ ಅಲ್ಲಿ ಕೆಲಸ ಕೆಟ್ಟು ಹೋಗ್ತದೆ. ಮತ್ತು ಸೋಲಿನ ಮೇಲೆ ಸೋಲಾಗುತ್ತೆ. ಒಂದು ಸೋಲಾಯ್ತು, ಒಂದು ಅವಮಾನ ಆಯ್ತು, ಏನೋ ಆಯ್ತು ಅಂತಂದ್ರೆ ಅಲ್ಲಿ ನಾವು ತಾಳ್ಮೆ ಇರಬೇಕು. ಸಾಧನೆ ಸಾಧಿಸುವ ಸಾಗುವಂತ ಸಂದರ್ಭದಲ್ಲಿ ಆ ದಾರಿಯಲ್ಲಿ ಅನೇಕ ಸಮಸ್ಯೆಗಳು ಬರ್ತವೆ. ಎಲ್ಲ ದಾರಿನೂ ಸುಖಮಯವಾಗಿಲ್ಲ ಇಲ್ಲಿ. ಯಾವುದು ಹೂವಿನ ಹಾಸಿಗೆ ಇಲ್ಲ ಇಲ್ಲಿ. ಹೂವಿನ ಹಾಸಿಗೆ ನಾವು ಮಾಡ್ಕೋಬೇಕಾಗ್ಯದ. ನಾವು ಸಾಗುವ ದಾರಿ ನಾವು ಹೂವಿನ ಹಾಸಿಗೆ ಮಾಡ್ಕೋಬೇಕಂದ್ರೆ ಬೆಳಿಗ್ಗೆ ಬೇಗ ಏಳಬೇಕು, ಕಡಿಮೆ ಮಾತಾಡಬೇಕು, ಉತ್ತಮ ಆಹಾರ ಸೇವಿಸಬೇಕು, ಅನಾವಶ್ಯಕ ವಿಚಾರಗಳಲ್ಲಿ ತಲೆ ಹಾಕದೇ ಇರಬೇಕು. ಕಷ್ಟಪಟ್ಟು ದುಡಿತಾ ಹೋಗ್ದಾಗ ಸಾಧನೆ ಕಡೆಗೆ ಸಾಗ್ತಾ ಇರ್ತೀನಿ. ಸಾಧನೆ ಕಡೆಗೆ ಸಾಗುವಂಥ ಸಂದರ್ಭದಲ್ಲಿ ಸೋಲುಗಳು, ಅವಮಾನಗಳಾದಾಗ ಅಲ್ಲಿ ತಾಳ್ಮೆಯಿಂದ ಇರೋದನ್ನು ನಾವು ಕಲಿಬೇಕು. ಇಷ್ಟು ತಾಳ್ಮೆಯಿಂದ ಇದ್ದೆವು ಅಂತಂದ್ರೆ ನಾವು ಯಶಸ್ವಿ ವ್ಯಕ್ತಿಗಳು ಒಂದು ಮಟ್ಟಿಗೆ ಆಗ್ತೀವಿ. ಇನ್ನು ಯಶಸ್ವಿ ವ್ಯಕ್ತಿಗಳು ಆಗಲಿಕ್ಕೆ ಇನ್ನೂ ಒಂದೆರಡು ವಿಚಾರ ಅವಶ್ಯಕತೆ ಅದು. ಏನಂದ್ರೆ ಹೊಸ ಹೊಸ ವಿಷಯಗಳನ್ನ ಕಲಿತಾ ಇರಬೇಕು. ಕೆಲವೊಬ್ರು ನೋಡ್ರಿ, ನಾ ಹಿಂಗೆ ಹಂಗೆ ಮಾಡಿದ್ದೆ, ಹಿಂಗೆ ಮಾಡಿದ್ದೆ ಅಂತ ಕೇಳ್ತಾರ. ಅವ್ರಿಗೆ ಯಾರು ಬೆಲೆ ಕೊಡ್ತಾರ? ಇಲ್ಲ. ಈಗ ಚಾಲ್ತಿ ಇರೋರಿಗೆ ಬೆಲೆ ಹೊತ್ತು. ಈಗ ಏನ್ ಮಾಡಕತ್ತಿದ್ ಹೇಳಪ್ಪ ಅಂತಾರ ಜನ, ಸಮಾಜ. ಅಂದ್ರೆ ನೀ ಬೇಕಾದಾಗಿರ್ಬೋದು, ಮಾಜಿ ಮಾಜಿನೇ, ಹಾಲಿ ಹಾಲಿನೇ. ಈಗಿರ್ತಕ್ಕಂಥವ್ರಿಗೆ ಬೆಲೆ ಅದ. ಮಾಜಿ ಹಳೆಬರಿಗೆ ನಾ ಹಿಂಗೆ ಹಂಗೆ ಮಾಡಿದ್ದೆ, ಹಿಂಗೆ ಮಾಡಿದ್ದೆ, ಅದಾಯ್ತು ಇದಾಯ್ತು ಕತಿ ಹೇಳ್ಬೇಡ ಅಂತ ಮಾಡಿರ್ಬೋದು. ಈಗ ಏನ್ ಮಾಡಕತ್ತೀವಿ? ಅದಕ್ಕೆ ಹೊಸ ಹೊಸ ವಿಷಯಗಳನ್ನು ನಾವು ಕಲಿತಾನೆ ಇರಬೇಕು, ಹಂಗೆ ಅಪ್ಡೇಟ್ ಆಗ್ತಾ ಇರಬೇಕು. ಹಾಗೆ ನಮ್ಮ ಪ್ರಗತಿ ಆಗ್ತಾ ಇರ್ತದೆ. ನಾವು ಅಪ್ಡೇಟ್ ಆಗಲಿಲ್ಲ, ನಮ್ಮ ಪ್ರಗತಿ ಅಲ್ಲಿ ನಿಂದಿರ್ತದೆ. ನಾವು ಯಶಸ್ವಿ ವ್ಯಕ್ತಿಗಳು ಆಗುವಲ್ಲಿ ಸೋತ್ಬಿಡ್ತೀವಿ. ಇನ್ನು ಕೊನೆಯದಾಗಿ ಬಹಳ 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 ಮುಖ್ಯವಾದ ವಿಚಾರ ಏನಂದ್ರೆ, ದುಷ್ಟರಿಂದ ದೂರ ಇರಬೇಕು, ಕೆಟ್ಟವರಿಂದ ದೂರ ಇರಬೇಕು. ಯಾಕಂದ್ರ ಅವ್ರ ಜೊತೆ ಸೇರ್ಕೊಂಡಿವಂದ್ರೆ ಅವರಂಥ ಗುಣಗಳೇ ನಮಗೆ ಬರ್ತಾವ, ಅವರಂಥ ವಿಚಾರಗಳೇ ನಮಗೆ ಬರಕ್ಕೆ ಶುರುವಾಗ್ತಾವ. ಅನಾವಶ್ಯಕ ಕಿರಿಕಿರಿಗಳಲ್ಲಿ ಅನಾವಶ್ಯಕ ಸಮಸ್ಯೆಗಳನ್ನು ಸೃಷ್ಟಿಸಿಕೊಂಡು ನಮ್ಮ ಜೀವನದ ಸಮಯವನ್ನು ವ್ಯರ್ಥ ಮಾಡಕ್ಕೆ ಶುರು ಮಾಡಿಬಿಡ್ತೀವಿ. ಆವಾಗ ಗಳಿಕೆನೇ ಬರ್ತದ. ಯಾಕಂದ್ರೆ ಯಾವ ಕೆಲಸ ಸುದ್ದಾಗಲ್ಲ, ಉತ್ತಮ ಆಹಾರ ಸಿಗೋದಿಲ್ಲ, ಕೆಟ್ಟ ಕೆಟ್ಟ ಆಹಾರ ಸೇವಿಸಕ್ಕೆ ಶುರು ಮಾಡ್ತೀವಿ. ಕೆಟ್ಟ ಜನರೊಂದಿಗೆ ಸೇರಿದಾಗ ಎಲ್ಲವೂ ಕೆಡ್ಸ್ಕೊಂಡು ಕುಂದ್ರದೇ ಆಗ್ತದೆ. ಅದಕ್ಕೆ ಯಶಸ್ವಿ ವ್ಯಕ್ತಿ ಆಗುವತ್ತ ಇವು ಒಂದಿಷ್ಟು ಸೂತ್ರಗಳು. ಇವಿಷ್ಟು ಸೂತ್ರ ಬಳಸ್ಕೊಂಡು ಒಂದಷ್ಟು ಮಟ್ಟಿಗೆ ನಾವು ಯಶಸ್ವಿ ವ್ಯಕ್ತಿ ಆಗ್ತೀವಿ. ಕೊನೆಯದಾಗಿ ನಾವು ಗಳಿಸಿದ್ದನ್ನ ಬಳಸಲಿಕ್ಕೆ ನಾವು ಸಮಯ ಕೊಡ್ಬೇಕು. ಎಲ್ಲರೂ ಗಳಿಸುವತ್ತ ಅಷ್ಟೇ ನಮ್ಮ ಚಿತ್ತ ಇರ್ತದೆ. ಗಳಿಸಿದ್ದನ್ನ ನಾವು ಅದನ್ನ ಸರಿಯಾಗಿ ಬಳಸುವತ್ತನೂ ಸಮಯ ಕೊಟ್ಟೆವು ಅಂತಂತಂದ್ರೆ ಅವಾಗ ನಿಜವಾಗ್ಲೂ ಯಶಸ್ವಿ ವ್ಯಕ್ತಿ ನಾವು ಆಗ್ತೀವಿ. ಧನ್ಯವಾದಗಳು.